ಹಲೋ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಗೂಗಲ್ ಪೇ ಮೂಲಕ ಅಪ್ ಟು 8 ಲಕ್ಷದವರೆಗೂ ಯಾವ ರೀತಿ ಲೋನ್ನ ತಗೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾನು ಇದಕ್ಕಿಂತ ಫಸ್ಟು ಒಂದು ವಿಡಿಯೋ ಮಾಡಿ ಕ್ಲಿಯರಾಗಿ ಹಾಕಿದ್ದೆ, ಗೂಗಲ್ ಪೇಲಿ ಲೋನ್ನ ಅಪ್ರೂವಲ್ ಮಾಡಿಬಿಟ್ಟು ಯಾವ ರೀತಿ ನಮಗೆ ಇನ್ಸ್ಟೆಂಟಾಗಿ ಬ್ಯಾಂಕ್ ಅಕೌಂಟಿಗೆ ಬರೋವರೆಗೂ. ಇನ್ನು ಕೆಲವ್ರಿಗೆ ಅದೊಂದು ಕೆಲವೊಂದು ಆಪ್ಷನ್ ಬರ್ತಾ ಇಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಹಿಂದಿನ ವಿಡಿಯೋದಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೆ, ಬಟ್ ಕೆಲವರು ಆ ಆಪ್ಷನ್ ತೋರಿಸ್ತಾ ಇಲ್ಲ, ಯಾವ ರೀತಿ ಲೋನ್ನ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಮತ್ತೆ ಕಮೆಂಟ್ನ ಹಾಕ್ತಾಯಿದ್ರಿ. ಇದಕ್ಕೆಲ್ಲ ಏನು ಸೊಲ್ಯೂಷನ್ನು, ಯಾವ ರೀತಿ ಶೋ ಆಗಬೇಕು ಆ ಲೋನ್ದು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಯಾವ ಥರ ಮಾಡಿದ್ರೆ ನೀವು ಲೋನ್ನ ಅಪ್ರೂವಲ್ ತೊಗೊಳ್ಬೋದು ಮತ್ತು ಲೋನ್ ಅಪ್ರೂವಲ್ ಮಾಡೋದು ಹೆಂಗೆ ಅಂತ ಮತ್ತೇನು ಕೂಡ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಏನೇನು ಡಾಕ್ಯುಮೆಂಟೇಷನ್ ಬೇಕು, ಈಗ ಲೋನ್ ಆಪ್ಷನ್ ತೋರಿಸ್ತಾ ಇಲ್ಲ ಅಂದರೆ ನೀವೇನು ಮಾಡಿದ್ರೆ ಲೋನ್ ಆಪ್ಷನ್ ತೋರಿಸುತ್ತೆ ಅಂತಲೂ ಕೂಡ ಕ್ಲಿಯರಾಗಿ ಹೇಳ್ತೀನಿ. ಕೊನೆವರೆಗೂ ವೀಡಿಯೋ ನೋಡಿ. ವೀಡಿಯೋದಲ್ಲಿ ಏನಾದರೂ ಡೌಟ್ ಬಂದರೆ ಕಮೆಂಟ್ ಮಾಡಿ, ನಿಮ್ಮ ಕಮೆಂಟ್ಗೆ ಖಂಡಿತ ರಿಪ್ಲೈನ ಕೊಡ್ತೀನಿ. ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟು ಈ ವಿಡಿಯೋಗೊಂದು ಲೈಕ್ನ ಮಾಡಿ, ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಒತ್ತಿ. ಈ ಒಂದು ಲೋನ್ ಆಪ್ಷನ್ ನಿಮ್ಮ ಮೊಬೈಲ್ನಲ್ಲಿ ಶೋ ಆಗಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ಅಂದರೆ, ಫಸ್ಟು ನೀವು ಪ್ಲೇಸ್ಟೋರ್ಗೆ ಹೋಗಿ ಗೂಗಲ್ ಪೇ ಅಂತ ಸರ್ಚ್ ಮಾಡಿ ಗೂಗಲ್ ಪೇ ಆ್ಯಪ್ನ ಅಪ್ಡೇಟ್ ಅಂತಕ್ಕಂಥದ್ದನ್ನ ಕೊಡಬೇಕಾಗುತ್ತೆ. ನೀವು ಅಪ್ಡೇಟ್ ಕೊಟ್ಟಿಲ್ಲ ಅಂದರೆ ಲೋನ್ ಆಪ್ಷನ್ನು ಶೋ ಆಗ್ತಿರಲ್ಲ, ಹಂಗಾಗಿ ಅಪ್ಡೇಟ್ನ ಕೊಡಿ. ಅಪ್ಡೇಟ್ನ ಕೊಟ್ಬಿಟ್ಟು ಗೂಗಲ್ ಪೇ ಓಪನ್ ಮಾಡ್ಕೊಂಡು ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಗೆಟ್ ಎ ಲೋನ್ ಅಂತ ಹೇಳ್ಬಿಟ್ಟು ಅಪ್ಲೈ now ಅಂತ ತೋರಿಸ್ತಿರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ ಗೆಟ್ ಎ ಲೋನ್ ಅಂತ ಐತಲ್ಲ, ಅಲ್ಲಿ ಅಪ್ಲೈ now ಮೇಲೆ ಕ್ಲಿಕ್ ಮಾಡೋದಾದಮೇಲೆ ಇಲ್ಲಿ ತೋರಿಸುತ್ತೆ ನೋಡಿ, ಇನ್ಸ್ಟೆಂಟಾಗಿ ಲೋನ್ ಅಪ್ ಟು 12 ಲ್ಯಾಕ್, 12 ಲಕ್ಷದವರೆಗೂ ಯಾವುದೇ ಪೇಪರ್ ಡಾಕ್ಯುಮೆಂಟ್ನ ಕೊಡ್ದಲೇ ನೀವು ಲೋನ್ನ ಅಪ್ರೂವಲ್ನ ತಗೊಳ್ಬೋದು ಅಂತ ಐತೆ. ಮತ್ತು ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ಲೇಟೆಸ್ಟ್ ಅಮೌಂಟು 25,000ದಿಂದ 12 ಲಕ್ಷದವರೆಗೂ ಲೋನ್ನ ಕೊಡ್ತೀವಿ ಅಂತ ಇದ್ದಾರೆ. ಸ್ಟಾರ್ಟಿಂಗ್ EMI monthly 2,000 ಕಟ್ಟಿದ್ರೆ ಸಾಕು. ಲೋನ್ ಪೀರಿಯಡು 6 ತಿಂಗಳಿಂದ 5 ವರ್ಷದವರೆಗೂ ಎಷ್ಟು ಬೇಕಾದರೂ ನೀವು ಹಾಕಿಸ್ಕೊಬೋದು, ಎಷ್ಟು ವರ್ಷಕ್ಕೆ EMI ಬೇಕಾದ್ರೂ. 11% ಆ್ಯನ್ಯುಯಲ್ ಬಡ್ಡಿ ಅಂತಕ್ಕಂಥದ್ದು ಇರುತ್ತೆ. ಇಷ್ಟೆಲ್ಲ ಓದ್ಕೊಂಡು ಕೆಳಗಡೆ ಅಪ್ಲೈ now ಮೇಲೆ ಕ್ಲಿಕ್ ಮಾಡಿದ್ರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ದಾದಮೇಲೆ ನಿಮ್ಮದು ಜಿಮೇಲ್ ID ಮತ್ತು ಫೋನ್ ನಂಬರ್ನ ಅಲ್ಲಿ ಆಲೇ ಗೂಗಲ್ ಪೇನಲ್ಲಿ ಲಿಂಕ್ ಆಗಿರುತ್ತಲ್ಲ, ಅದನ್ನೇ ಎತ್ಕೊಳ್ಳುತ್ತೆ. ನೀವು ಅದನ್ನೇ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕೊಟ್ಟರೆ ನೆಕ್ಸ್ಟು ಇಲ್ಲಿ ನಿಮ್ಮ ಒಂದು ಪಿನ್ ಕೋಡ್ನ ಕೇಳುತ್ತೆ. ನಿಮ್ಮ ಒಂದು ಅಡ್ರೆಸ್ ಪಿನ್ ಕೋಡ್ನ ಇಲ್ಲಿ ಎಂಟರ್ ಮಾಡಿದ್ರೆ, ಎಂಟರ್ ಮಾಡಿ ಒಂದೊಂದೇ ಪ್ರೋಸೆಸ್. ನೆಕ್ಸ್ಟು ಇಲ್ಲಿ ಪಾನ್ ಕಾರ್ಡ್ ಡೀಟೇಲ್ಸ್ನ ಕೇಳುತ್ತೆ. ಪಾನ್ ಕಾರ್ಡ್ ಫುಲ್ ನೇಮು ಮತ್ತು ಪಾನ್ ಕಾರ್ಡ್ ನಂಬರು ಕರೆಕ್ಟಾಗಿ ನೀವು ಸ್ಪೆಲ್ಲಿಂಗ್ ಸಮೇತ ಎಂಟರ್ ಮಾಡಬೇಕಾಗುತ್ತೆ. ಯಾವ ರೀತಿ ಪಾನ್ ಕಾರ್ಡಲ್ಲಿರುತ್ತೋ ಅದ್ರ ಪ್ರಕಾರನೇ. ಚೂಸ್ ಜೆಂಡರ್ನ ಕೇಳುತ್ತೆ. Enter your PAN card number. PAN ಕಾರ್ಡಲ್ಲಿ ಯಾವುದು ಡೇಟ್ ಆಫ್ ಬರ್ತ್ ಐತೋ ಅದೇ ಡೇಟ್ ಆಫ್ ಬರ್ತ್ನ ನೀವು ಅಲ್ಲಿ ಯಾವುದಿದೆಯೋ ಅದನ್ನೇ ಸೇಮ್ ಹಾಕಬೇಕಾಗುತ್ತೆ. ತಪ್ಪಾಗಿ ಹಾಕಿದ್ರೆ ಬರೋಲ್ಲ. ಪ್ರೆಸೆಂಟ್ ನಿಮ್ಮ ಒಂದು ಹೋಮ್ ಅಡ್ರೆಸ್ನ ಇಲ್ಲಿ ಹಾಕಬೇಕಾಗುತ್ತೆ. ಆ್ಯಡ್ ಕರೆಂಟ್ ಲೊಕೇಶನ್ ಅಂತ ಇರುತ್ತೆ, ಅದನ್ನಾದರೂ ಹಾಕಿ ಅಥವಾ ಆ್ಯಡ್ ಅಡ್ರೆಸ್ ಆದರೂ ಮಾಡಿ ನಿಮ್ಮದು ಹೋಮ್ ಎಲ್ಲೈತೆ ಅಂತ ಅಡ್ರೆಸ್ನ ಇಲ್ಲಿ ಕೊಡಬೇಕಾಗುತ್ತೆ ಆ ಒಂದು ಆ್ಯಪ್ಗೆ. ಇಲ್ಲಿ ಅಡ್ರೆಸ್ ಅಂತ ಐತಲ್ಲ, ಅದ್ರ ಮೇಲೆ ಸಿಂಪಲ್ಲಾಗಿ ಕ್ಲಿಕ್ ಮಾಡಿದ್ರೆ ಗೂಗಲ್ ಮ್ಯಾಪಿಂದ ಅಡ್ರೆಸ್ ಅಂತಕ್ಕಂಥದ್ದು ಎತ್ಕೊಳುತ್ತೆ. Next choose employment type, salaried ಎಂಪ್ಲಾಯ್ಮೆಂಟಾ ಅಥವಾ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಕೇಳುತ್ತೆ. ನೀವು ಏನಾದರೂ ವರ್ಕ್ ಮಾಡ್ತಿದ್ರೆ ಸ್ಯಾಲ್ರಿಡ್ ಅಂತ ಕೊಡಿ, ಇಲ್ಲಾಂದರೆ ಸಿಂಪಲ್ಲಾಗಿ ಸೆಲ್ಫ್ ಎಂಪ್ಲಾಯ್ಡ್ ಅಂತ ಕೊಡಿ. ಸೆಲ್ಫ್ ಎಂಪ್ಲಾಯ್ಡ್ ಅಂತ ಕೊಟ್ಟರೆ ಯಾವುದೇ ರೀತಿ ಏನೂ ತೊಂದರೆ ಆಗಲ್ಲ. ಎಂಟರ್ your employment details ಅಂತ ಕೇಳುತ್ತೆ. ನೀವು ಸ್ಯಾಲ್ರಿಡ್ ಕೊಟ್ಟರೆ ಕಂಪ್ನಿ ನೇಮು ಮತ್ತು ವರ್ಕ್ ಇಮೇಲ್ ಅಂತಕ್ಕಂಥದ್ದನ್ನು ಕೇಳುತ್ತೆ. ಅದೇ ನೀವು ಸೆಲ್ಫ್ ಎಂಪ್ಲಾಯ್ಡ್ ಕೊಟ್ಟರೆ ಏನು ಕೇಳಲ್ಲ. ಎಂಟರ್ your monthly ಇನ್ಕಮ್ನ ಕೇಳುತ್ತೆ. ನೀವು ಸ್ಯಾಲ್ರಿಡ್ ಆಗಿದ್ದರೆ ಎಷ್ಟು ನಿಮ್ಮ ತಿಂಗಳ ಆದಾಯ ಅಂತ ಅದನ್ನು ನೀವು ಹಾಕಬೇಕಾಗುತ್ತೆ. ನೀವು ಸೆಲ್ಫ್ ಎಂಪ್ಲಾಯ್ಡ್ ಹಾಕಿದ್ರೆ ಅದನ್ನೇನು ಕೇಳಲ್ಲ. ಇಲ್ಲೊಂದು ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಕೇಳುತ್ತೆ. ನೀವು ಎಲ್ಲದನ್ನು ಕ್ಲಿಕ್ ಮಾಡಿಬಿಟ್ಟು ಅಪ್ಲೈನ ಎಲ್ಲ ಬಾಕ್ಸಲ್ಲೂ ಕ್ಲಿಕ್ ಮಾಡಿ, ಟರ್ಮ್ಸ್ ಮೇಲೆ ಕ್ಲೀನಾಗಿ ಓದ್ಕೊಂಡು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಫುಲ್ಲು ಕ್ಲೀನಾಗಿ ಒಂದು ಸತಿ ಜೆನ್ಯೂನಾಗಿ ಓದ್ಕೊಳ್ಳಿ, ಏನೇನು ಟರ್ಮ್ಸ್ನ ಕೊಟ್ಟಿದ್ದಾರೆ, ಕಂಡೀಷನ್ಸ್ ಇದ್ದಾವೆ ಅಂತ. ಕೆಳಗೆ ಅಕ್ಸೆಪ್ಟ್ ಆ್ಯಂಡ್ ಸಬ್ಮಿಟ್ನ ಕೊಟ್ಟರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನೆಕ್ಸ್ಟ್ ಪೇಜ್ ಅಂತಕ್ಕಂಥದ್ದು ಅಪ್ಲೋಡ್ ಆಗುತ್ತೆ. ಈ ಕ್ಲೀನಾಗಿ ನೀವು ಅದನ್ನೆಲ್ಲ ಒಂದು ಸತಿ ಓದ್ಕೊಳ್ಳಿ. ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಓದ್ಕೊಂಡಲ್ಲಿ ಯಾವುದಕ್ಕೂ ಕೂಡ ಯಾವ ಲೋನ್ ಅಪ್ಲಿಕೇಶನಲ್ಲೂ ಕಾಣಬೇಡಿ. ಮತ್ತು ಇಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ರಿವ್ಯೂಯಿಂಗ್ your application ಅಂತ ತೋರಿಸುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಿಮಗೆ ಒಂದು ನೋಟಿಫಿಕೇಷನ್ ಅಂತಕ್ಕಂಥದ್ದು ಬರುತ್ತೆ. ಈ ಒಂದು ಆ್ಯಪಿಂಟ ಲೋನ್ ಅಪ್ರೂವಲ್ ಆಗಿದ್ರು ಕೂಡ ಬರುತ್ತೆ, ಲೋನ್ not approval ಆಗಿದ್ರು ಕೂಡ ಬರುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗುತ್ತೆ. ಕೆಲವರಿಗೆ ಒಂದು ಅರ್ಧ ಗಂಟೆಯಲ್ಲೇ ಬರುತ್ತೆ, ಕೆಲವರಿಗೆ 20 ನಿಮಿಷದಲ್ಲೇ ಬರುತ್ತೆ, ಕೆಲವೊಬ್ಬರಿಗೆ ಅಂದರೆ 24 ಅವರ್ಸ್ ವಿತಿನ್ ಎ ಒನ್ ಡೇನಲ್ಲಿ ಕೂಡ ಬರ್ಬೋದು. ಹಂಗಾಗಿ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಈ ಆ್ಯಪಲ್ಲೇ ಇರಬೇಕಂತ ಏನಿಲ್ಲ, ಬ್ಯಾಕ್ ಬಂದರೂ ಕೂಡ ನಿಮಗೆ ನೋಟಿಫಿಕೇಷನ್ ಅಂತಕ್ಕಂಥದ್ದು ಬರುತ್ತೆ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ರೆ ಇವಾಗ ನಿಮ್ಮ ರಿವ್ಯೂವಿಂಗ್ ಆಗುತ್ತೆ ಅಪ್ಲಿಕೇಶನ್ನು. ಇದರಲ್ಲಿ ಲೋನ್ ಸಿಗಲಿಲ್ಲ ಅಂದರೂ ಕೂಡ ಏನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ. ಇಲ್ಲಿ ನೋಡ್ಬೋದು, ನನಗೆ not approval ಅಂತ ಬಂದೈತೆ. ಅಂದರೆ ನಾನು ಬೇರೆಯವ್ರನ್ನ ಒಂದು ಸತಿ ಕಾಂಟ್ಯಾಕ್ಟ್ ಅಂತ ಅಪ್ರೂವಲ್ ಮಾಡಿದ್ದೆ. ಅಲ್ಲೇ ನನಗೆ ಆಲ್ರೆಡಿ ಲೋನ್ ಅನ್ನೋಕ್ಕಂಥದ್ದು ಅಪ್ರೂವಲ್ ಆಗಿತ್ತು. ನೀವೇನಾದರೂ ಬೇರೆಯವ್ರ ಮೊಬೈಲಲ್ಲಿ ಕೂಡ ಅಪ್ರೂವಲ್ನ ಮಾಡ್ಬೋದು. ಅಲ್ಲೇನಾದರೂ ಸಿಕ್ತು ಅಂದರೆ ನೀವು ಆರಾಮಾಗಿ ಲೋನ್ನ ಎತ್ಕೊಳ್ಬೋದು. ಯಾವುದೇ ರೀತಿ ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ನಾನು ಹಿಂದಿನ ವೀಡಿಯೋದಲ್ಲೂ ಸಹ ಕ್ಲಿಯರಾಗಿ ಹೇಳಿದ್ದೆ ಯಾವ ರೀತಿ ಲೋನ್ ಅಂತಕ್ಕಂಥದ್ದು ನಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಮಾಡ್ಕೊಳ್ಳೋದು ಅಂತಲೂ. ಈಗ ಇಲ್ಲೇನಾದರೂ not approval ಅಂತ ಬಂತು, ಅದಕ್ಕೆ ಟೆನ್ಷನ್ ಮಾಡ್ಕೊಳಂಗಿಲ್ಲ. ಬೇರೆಯವ್ರ ನಂಬರ್ ಇದ್ದರೆ ಕೂಡ ಅಪ್ರೂವಲ್ನ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮಗೇನಾದರೂ ಅಪ್ರೂವಲ್ ಸಿಕ್ತು ಅಂದರೆ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ, ಸಿಂಪಲ್ಲಾಗಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ಹಾಕ್ಬಿಟ್ಟು, ನಿಮ್ಮ ನೇಮ್ನ ಹಾಕ್ಬಿಟ್ಟು, ಅಕೌಂಟ್ ಹೋಲ್ಡರ್ಸ್ ನೇಮ್ನ ಆರಾಮಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಸೀದಾ ಕ್ರೆಡಿಟ್ ಅಂತಕ್ಕಂಥದ್ದನ್ನ ಮಾಡ್ಕೊಳ್ಬೋದು. ಯಾವುದೇ ರೀತಿ ಮತ್ತು ಲೋನ್ ಅಗ್ರಿಮೆಂಟ್ ಬರುತ್ತೆ, ಅಲ್ಲಿ ಒಂದು ಸೈನ್ನ ಮಾಡಿಬಿಟ್ಟು, ಅಂದರೆ ಮೊಬೈಲಲ್ಲೇ ಸೈನ್ ಹಾಕ್ಬಿಟ್ಟು ನಿಮ್ಮ ಒಂದು ಅಮೌಂಟ್ನ ಡೈರೆಕ್ಟಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಅಂತಕ್ಕಂಥದ್ದು ಮಾಡ್ಕೊಬೇಕಾಗಿರುತ್ತೆ. ಇನ್ ಕೇಸ್ ನಿಮಗೆ ಇಲ್ಲೆಲ್ಲಾದರೂ ಲೋನ್ ಅಪ್ರೂವಲ್ ಆಗಲಿಲ್ಲ ಅಂದರೆ ಬೇರೆ ಒಂದು ರಿಜಿಸ್ಟರ್ ಆಗಿರ್ತಕ್ಕಂಥ ಟ್ರಸ್ಟೆಡ್ ಅಪ್ಲಿಕೇಶನಲ್ಲಿ ಲೋನ್ನ ಯಾವ ರೀತಿ ಪಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನನ್ನ ಅಕೌಂಟಲ್ಲಿ ತುಂಬಾ ವೀಡಿಯೋ ಮಾಡಿದ್ದೀನಿ. ನೀವಿನ್ನೂ ಆ ವೀಡಿಯೋಗಳ್ನ ನೋಡಿಲ್ಲ ಅಂದರೆ ಈಗಲೇ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಒಂದು ಟ್ರಸ್ಟೆಡ್ ಆಗಿರ್ತಕ್ಕಂಥ 100% ಜೆನ್ಯೂನ್ ಆಗಿರ್ತಕ್ಕಂಥ ಒಂದು ಲೋನ್ ಕೊಡೋ ಅಪ್ಲಿಕೇಶನ್ ಬಗ್ಗೆ ರಿವ್ಯೂನ ಮಾಡಿದ್ದೀನಿ, ನೋಡಿ. ಮತ್ತು ನೀವೇನಾದರೂ ಪಾರ್ಟ್ ಟೈಮ್ ಕೆಲಸ ಹುಡುಕ್ತಿದ್ರೆ ತಿಂಗಳಿಗೆ 26,000 ಸ್ಯಾಲ್ರಿ ಕೊಡೋ ಕೆಲಸದ ಬಗ್ಗೆನೂ ವೀಡಿಯೋ ಡೀಟೇಲ್ಸ್ನ ಹಾಕಿದ್ದೀನಿ. ಕೊನೆವರೆಗೂ ವೀಡಿಯೋ ನೋಡಿ. ಇದೇ ರೀತಿ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಇಷ್ಟೊತ್ತವರೆಗೂ ತಾಳ್ಮೆಯಿಂದ ವೀಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.